Bigg Boss Kannada season 11 ಕೊನೆಯ ವಾರ ಅಂದ್ರೆ ಫಿನಾಲೆ ವಾರಕ್ಕೆ ಕಾಲಿಟ್ಟಿದೆ. Bigboss Kannada season 11ರ ಟ್ರೋಫಿ ಯಾರ ಕೈ ಸೇರ್ಬೋದು ಅನ್ನೋ ಕುತೂಹಲ ಪ್ರೇಕ್ಷಕರಲ್ಲಿದೆ. ಒಟ್ಟು 20 ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಟ್ಟಿದ್ರು. ಅದರಲ್ಲಿ ಕೇವಲ 6 ಸ್ಪರ್ಧಿಗಳು ಮಾತ್ರವೇ ಬಿಗ್ ಬಾಸ್ ಸೀಸನ್ 11ರ ಫಿನಾಲೆ ವಾರಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ತ್ರಿವಿಕ್ರಮ್, ಮೋಕ್ಷಿತಾ ಪೈ, ಉಗ್ರಂ ಮಂಜು, ಭವ್ಯ ಗೌಡ ಹಾಗೆಯೇ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ರಜತ್ ಮತ್ತು ಹನುಮಂತ ಬಿಗ್ ಬಾಸ್ ಫಿನಾಲೆ ವಾರಕ್ಕೆ ತಲುಪಿದ ಖುಷಿಯಲ್ಲಿದ್ದಾರೆ. ಒಟ್ಟು ಪ್ರಬಲ 6 ಸ್ಪರ್ಧಿಗಳು ಬಿಗ್ ಬಾಸ್ ಸೀಸನ್ 11ರ ಫಿನಾಲೆ ವಾರಕ್ಕೆ ತಲುಪಿದ್ದಾರೆ. ಈ ಪ್ರಬಲ 6 ಸ್ಪರ್ಧಿಗಳ ಪೈಕಿ ಬಿಗ್ ಬಾಸ್ ಟ್ರೋಫಿ ಯಾರ ಕೈ ಸೇರಬಹುದು ಅನ್ನೋ ಕುತೂಹಲ ಪ್ರೇಕ್ಷಕರಲ್ಲಿದೆ. ಫಿನಾಲೆ ವಾರದಲ್ಲಿ ಸ್ಪರ್ಧಿಗಳು ಕಪ್ ಗೆಲ್ಲೋದಕ್ಕೆ ಬೇಕಾಗುವ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಈ ಫಿನಾಲೆ ವಾರದಲ್ಲಿ ಬಿಗ್ ಬಾಸ್ 6 ಸ್ಪರ್ಧಿಗಳಿಗೆ ನೀವು ಬಿಗ್ ಬಾಸ್ ಟ್ರೋಫಿಯನ್ನ ಏಕೆ ಗೆಲ್ಲಬೇಕು ಎನ್ನುವ ಪ್ರಶ್ನೆಯನ್ನ ಕೇಳಿದ್ದಾರೆ. ಎಲ್ಲ ಸ್ಪರ್ಧಿಗಳು ಬಿಗ್ ಬಾಸ್ ಟ್ರೋಫಿಯನ್ನ ಏಕೆ ಗೆಲ್ಲಬೇಕು ಅನ್ನೋದಕ್ಕೆ ಉತ್ತರವನ್ನ ನೀಡಿದ್ದಾರೆ. ಈ ಪೈಕಿ ಭವ್ಯ ಗೌಡ ಅವರ ಉತ್ತರ ಪ್ರೇಕ್ಷಕರ ಮನಸ್ಸಿಗೆ ತುಂಬಾ ನೋವುಂಟು ಮಾಡಿದೆ. ಭವ್ಯ ಗೌಡ ಅವರು ತನ್ನ ತಂದೆಯ ಬಗ್ಗೆ ಈವರೆಗೂ ಎಲ್ಲೂ ಮಾತನಾಡಿಲ್ಲ. ಮೊದಲ ಬಾರಿಗೆ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ತಂದೆಯ ಬಗ್ಗೆ ಮಾತನಾಡಿ ನೋವನ್ನ ಹಂಚಿಕೊಂಡಿದ್ದಾರೆ. ಬಿಗ್ ಬಾಸ್ ಟ್ರೋಫಿ ಮುಂದೆ ತನ್ನ ಮನದಾಳದ ನೋವನ್ನ ಭವ್ಯ ಗೌಡ ಅವರು ಹಂಚಿಕೊಂಡಿದ್ದಾರೆ. ಬಿಗ್ ಬಾಸ್ ಟ್ರೋಫಿಯನ್ನ ನೋಡಿದ ತಕ್ಷಣ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ತುಂಬಾನೇ ಖುಷಿಯಾಗ್ತಿದೆ. ಜೀವನದಲ್ಲಿ ನಾನು ತುಂಬಾನೇ ಕನಸು ಆಸೆಗಳನ್ನ ಹೊತ್ತುಕೊಂಡಿದ್ದೇನೆ. ಕಲರ್ಸ್ ವಾಹಿನಿಯಿಂದ ನನ್ನ ಜೀವನದ ಜರ್ನಿ ಮತ್ತೆ ಶುರುವಾಗಿದೆ. ನನಗೆ ಈ ಟ್ರೋಫಿ ಎಷ್ಟು ಮುಖ್ಯವೋ ಅದರಿಂದ ಬರುವ ಹಣ ಕೂಡ ಅಷ್ಟೇ ಮುಖ್ಯ ಎಂದು ಹೇಳಿದ್ದಾರೆ. ಆರ್ಥಿಕವಾಗಿ ನನಗೆ ಎಷ್ಟು ಸಹಾಯವಾಗುತ್ತದೆ ಅನ್ನೋ ಯೋಚನೆಯಲ್ಲಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದೇನೆ. ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ದೂರ ಬಂದಿದ್ದೇನೆ ಅಂದ್ರೆ ಅದು ಸುಲಭದ ಕೆಲಸವಂತೂ ಅಲ್ಲ, ತುಂಬಾನೇ ಶ್ರಮ ಪಟ್ಟಿದ್ದೇನೆ ಅಂತ ಭವ್ಯ ಗೌಡ ಭಾವುಕರಾಗಿದ್ದಾರೆ. ಬಿಗ್ ಬಾಸ್ ಟ್ರೋಫಿ ಜೊತೆಗೆ ಬರುವ ಹಣದಿಂದ ನನಗೆ ತುಂಬಾ ಉಪಯೋಗ ಇದೆ. ಇದರಿಂದ ನನ್ನ ತಂಗಿಯನ್ನ ಚೆನ್ನಾಗಿ ಓದಿಸಬೇಕು ಮತ್ತು ನನ್ನ ಅಕ್ಕನಿಗೆ ಮದುವೆ ಮಾಡಬೇಕು ಅನ್ನೋ ದೊಡ್ಡ ಆಸೆ ಇದೆ. ಹಾಗೆ ತನ್ನ ತಂದೆಯ ಬಗ್ಗೆ ಎಲ್ಲೂ ಮಾತನಾಡದ ಭವ್ಯ ಗೌಡ ಅವರು ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ತಂದೆಯ ಅನಾರೋಗ್ಯದ ಬಗ್ಗೆ ಮಾತನಾಡಿ ಭಾವುಕರಾಗಿದ್ದಾರೆ. ನನ್ನ ತಂದೆ ಮನೆಯಲ್ಲಿ ಯಾರು ಇಲ್ಲದಿರುವ ಸಮಯದಲ್ಲಿ ಬಾತ್ರೂಮ್ನಲ್ಲಿ ಬಿದ್ದು ಧ್ವನಿ ಪೆಟ್ಟಿಗೆಗೆ ಪೆಟ್ಟಾಗಿದೆ. ಹಾಗಾಗಿ ಅವರಿಗೆ ಸರಿಯಾಗಿ ಮಾತನಾಡಲು ಆಗುತ್ತಿಲ್ಲ. ಅಪ್ಪನ ಧ್ವನಿ ಆ ರೀತಿ ಆಗಿರೋದ್ರಿಂದ ಎಲ್ಲಿಗೆ ಕರೆದ್ರೂ ಬರಲು ಹಿಂಜರಿಯುತ್ತಾರೆ. ನಿನ್ನನ್ನ ಜನರು ನೋಡುವ ರೀತಿ ಬೇರೆ ಆಗುತ್ತೆ ಎಂದು ಹೇಳ್ತಾರೆ. ಆ ಸಮಯದಲ್ಲಿ ಕ್ಯಾಬಿಗೆ ಕೊಡಲು ಸಹ ನನ್ನ ಬಳಿ ಹಣ ಇರಲಿಲ್ಲ. ನಾನು ಆಗ ಯಾರನ್ನು ಬೇಡಿದ್ರೂ ನನ್ನನ್ನ ನಂಬಿ ಯಾರೂ ಹಣ ಕೊಟ್ಟಿರಲಿಲ್ಲ.
ಅಪ್ಪನಿಗೆ ವಾಯ್ಸ್ ಟ್ರೈನಿಂಗ್ ಕೊಡಬೇಕು ಅಂತ ಡಾಕ್ಟರ್ ಹೇಳಿದ್ರು. ಎಲ್ಲೋ ಅಪ್ಪನ ವಾಯ್ಸ್ ಸರಿ ಮಾಡಿಸಲು ಆಗ್ಲಿಲ್ಲ ಅನ್ನೋ ಬೇಸರ ಇದೆ. ಅವತ್ತು ನನ್ನ ಬಳಿ ಹಣ ಇದ್ದಿದ್ರೆ ಇವತ್ತು ಅಪ್ಪ ಚೆನ್ನಾಗಿ ಮಾತನಾಡಬಹುದಿತ್ತು ಎಂದು ತಮ್ಮ ಮನದಾಳದ ನೋವನ್ನ ಬಿಗ್ ಬಾಸ್ ಮನೆಯಲ್ಲಿ ಹಂಚಿಕೊಂಡಿದ್ದಾರೆ ಭವ್ಯ ಗೌಡ. ಭವ್ಯ ಗೌಡ ಅವರು ಹೇಳಿಕೊಂಡ ನೋವಿನ ಸಂಗತಿಗೆ ಪ್ರೇಕ್ಷಕರು ಕೂಡ ಕಣ್ಣೀರಿಟ್ಟಿದ್ದಾರೆ.